ಶಾಸಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಮಾಜಿ RAPCMS ಉಪಾಧ್ಯಕ್ಷ ಯೋಗೇಶ್, ಮಂಡ್ಯದಲ್ಲಿ ಕಾಂಗ್ರೆಸ್ ಸೋಲಿಗೆ ಮೂಲ ಕಾಂಗ್ರೆಸ್ಸಿಗರನ್ನ ಕಡೆಗಣಿಸಿದ್ದೇ ವೆಂಕಟರಮಣೇಗೌಡ್ರ ಸೋಲಿಗೆ ಕಾರಣ ಎಂದು ದೂರಿದ್ದಾರೆ. ಸಚಿವ ಎನ್ ಚಲುವರಾಯಸ್ವಾಮಿ ಹಾಗೂ ಜಿಲ್ಲೆಯ ಎಲ್ಲ ಶಾಸಕರು ಕಾಂಗ್ರೆಸ್ನ ಮೂಲ ಕಾರ್ಯಕರ್ತರನ್ನು ಗೌರವಿಸದೆ, ಲೆಕ್ಕಿಸದೆ ಚುನಾವಣೆ ಮಾಡಿದ್ದಾರೆ. ಜಿಲ್ಲೆಯಲ್ಲಿ ಕಾಂಗ್ರೆಸ್ ಕಟ್ಟಿ ಬೆಳೆಸಿದ ಹಿರಿಯ ನಾಯಕರನ್ನು ಇಂದಿನ ಸಚಿವರು, ಶಾಸಕರು ಕಡೆಗಣಿಸಿದ್ದಾರೆ. ಇವರ ಈ ತಪ್ಪಿಗೆ ಕಾಂಗ್ರೆಸ್ ಅಭ್ಯರ್ಥಿ ಸೋಲನ್ನು ಕಂಡಿದ್ದು, ಈ ಸೋಲಿನ ಹೊಣೆಯನ್ನು ಸಚಿವ ಎನ್ ಚಲುವರಾಯಸ್ವಾಮಿ, ಶಾಸಕರಾದ ರವಿಕುಮಾರ್ ಗೌಡ ಗಣಿಗ, ರಮೇಶ್ ಬಾಬು ಬಂಡಿ ಸಿದ್ದೇಗೌಡ, ಉದಯ್ ಕಾರಣರೆಂದು ಒಪ್ಪಿಕೊಳ್ಳಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದರು. ಎಚ್ ಡಿ ಕುಮಾರಸ್ವಾಮಿ ಅವರ ಗೆಲುವು.
ನಮಸ್ಕಾರ. ನಾವು ಒಂದು ಹದಿನೈದು ವರ್ಷಗಳ ಕಾಲ ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡಿದ್ದವರು. ಈ ಮಂಡ್ಯ ಕ್ಷೇತ್ರದಲ್ಲಿ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳ ಕಾಲ ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡಿದವ್ರಿಗೆ ಯಾರಿಗೂ ಗೌರವ ಇಲ್ದೇನೆ ಇವತ್ತು ನಡ್ಸ್ಕೊಂಡಂಥ ಪರಿಸ್ಥಿತಿಗೆ ಇವತ್ತು ಕಾಂಗ್ರೆಸ್ಗೆ ಈ ಪರಿಸ್ಥಿತಿ ಬಂದಿದೆ. ಮೂಲ ಕಾಂಗ್ರೆಸ್ಸಿಗರು ಶಿವನಂಜಪ್ಪವ್ರ ಫ್ಯಾಮಿಲಿ ಆಗಲಿ, ಎಮ್ ಎಚ್ ಬೋರೇನ್ ಫ್ಯಾಮಿಲಿ ಆಗಲಿ, ಜೆ ದೇವನ್ ಫ್ಯಾಮಿಲಿ ಆಗಲಿ, ಅಮರಾವತಿ ಚಂದ್ರಶೇಖರ್ ಅವರಾಗಲಿ, ಎಮ್ ಎಸ್ ಎಂ ಕೃಷ್ಣವ್ರ ಫ್ಯಾಮಿಲಿ ಆಗಲಿ, ಇವತ್ತು ಏನು ನಡ್ಸ್ಕೊಂಡವ್ರೆ ಕೆ ಆರ್ ಪೇಟೆಯಲ್ಲಾಗಲಿ, ನಾಗಮಂಗ್ಲದಾಗಲಿ, ಯಾರು ಮೂಲ ಕಾಂಗ್ರೆಸ್ಸಿಗರಿಗೆ ಗೌರವ ಇಲ್ಲ. ಆ ಗೌರವ ಇಲ್ಲದಿರೋ ಕಾರಣ ಇವತ್ತು ಅದನ್ನು ಉಣ್ಬೇಕು. ಇವತ್ತು ಇವತ್ತೇನು ರಿಸಲ್ಟ್ ಕೊಟ್ಟವ್ರೆ ಜನ, ಅದನ್ನು ನೇರ ಜಿಲ್ಲಾ ಮಂತ್ರಿ ಹೊಣೆನ ಹೊರಬೇಕು. ಜಿಲ್ಲಾ ಮಂತ್ರಿಯವರು ಯಾರು ಮೂಲ ಕಾಂಗ್ರೆಸ್ಸಿಗರನ್ನ ಹೊರತುಪಡಿಸಿ ಕಾ ಇಡೀ ಕಾಂಗ್ರೆಸ್ಸೇ ನಂದು ಅಂತ ಅವ್ರು ಹಾಕಿರೋದು ಕಾಂಗ್ರೆಸ್ಗೆ ಒಂದೇ ಓಟು, ಅವ್ರಿಗೆ ಅವ್ರು ಹಾಕೊಂಡಿರೋದು. ಈಗ ಏನಾರು ಹಾಕಿದ್ರೆ ಎರಡನೇ ಓಟು ಸ್ಟಾರ್ ಚಂದ್ರು ಅವ್ರಿಗೆ. ಜಿಲ್ಲಾ ಮಂತ್ರಿಯವರು ಆಗಲಿ, ಬಾಬಣ್ಣ ಆಗಲಿ, ಉದಯ ಸ್ಟಾರ್ ಚಂದ್ರು ಉದಯ್ ಅವರಾಗಲಿ, ಸ್ಟಾರ್ ಚಂದ್ರು ಆಗಲಿ, ಮಿಸ್ಟರ್ ರವಿಕುಮಾರ್ ಆಗಲಿ, ಇವರೆಲ್ಲ ಹಾಕಿರೋದು ಎರಡನೇ ಓಟು ಕಾಂಗ್ರೆಸ್ಗೆ. ಅವ್ರಿಗೆ ಓಟ್ ಬಂದಾಗಿಂದ ಓಟ್ ಹಾಕಿರೋದು ಎರಡನೇ ಓಟ್ ಏನಾರು ಇದ್ದರೆ ಅದು ಕಾಂಗ್ರೆಸ್ಗೆ ಮಾತ್ರ ಈಗ ಹಾಕಿರೋದು ಅವರು. ಈ ಚುನಾವಣೆ ಈ ರಿಸಲ್ಟೇ ಅವ್ರಿಗೆ ಮಾದರಿ. ಮುಂದಿನ ದಿನಗಳಲ್ಲಿ ಇರುವಂಥ ಕಾರ್ಯಕರ್ತರನ್ನ ಇರುವಂಥ ಕಾರ್ಯಕರ್ತರಿಗೆ ಏನು ಗೌರವ ಕೊಡಬೇಕು ಅಂತ ನಡ್ಸ್ಕೊಂಡು ಹೋಗ್ಲಿ ಅಂತ ತಮ್ಮ ಮೂಲಕ ನಾವು ಕೇಳ್ಕೊತೀವಿ.
ನಿಮ್ಮ ಹೆಸರು?
ನಾನು ಯೋಗೇಶ್ ಅಂತ, ಮಾಜಿ R P C M S ಉಪಾಧ್ಯಕ್ಷರು, ಹುಲಿವಾನ, ಹಳೆ ಕಾಂಗ್ರೆಸ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.